ಶ್ರೀ ದೇವೇಗೌಡರ ಕುಟುಂಬದಲ್ಲಿ ನಮ್ಮ ಕ್ಷೇತ್ರದ ಸಂಬಂಧ ಬಹಳ ಹಿಂದಿನಿಂದಲೇ ಬಂದಿದೆ ನಾನು ರಾಜ್ಯಸಭೆಯಲ್ಲಿ ಕೂಡ ಇಲ್ಲಿ ರಾಜ್ಯಸಭೆಯಲ್ಲಿ ಕೂಡ ರಾಜ್ಯಸಭೆಯಲ್ಲಿ ಕೂಡ ದೇವೇಗೌಡರ ಜೊತೆಗಿರ್ತೇನೆ ವೀಲ್ ಚೇರಲ್ಲಿ ಬಂದವರು ಅಂತಂದರೆ ಮನಮೋಹನ್ ಸಿಂಗ್ ಮತ್ತು ದೇವೇಗೌಡರು ಮಾತ್ರ ಅವರು ಈಗಲೂ ಕೂಡ ಈ ವಯಸ್ಸಲ್ಲಿ ಕೂಡ ಅವ್ರು ಓಡಾಡೋದು ನೋಡಿದರೆ ನನಗೆ ಆಶ್ಚರ್ಯ ಆಗುತ್ತೆ ಮತ್ತು ಪ್ರತಿ ಬಾರಿ ಅವರು ರಾಜ್ಯಸಭೆಯಲ್ಲಿ ಒಳಗೆ ಹೋದವರು ಬೇಳ್ತೀವಿ ಅವನಿಗೆ ಹೇಗೆ ಅದಕ್ಕೆ ಅವರು ಒಟ್ಟಿಗಿದ್ದವ್ರು ಹೇಳ್ತಾರೆ ಸ್ವಾಮಿ ಅವರು ಬಂದೇ ಬರ್ತಾರೆ ಅವ್ರು ತಡೆಯೋಕ್ಕೆ ಸಾಧ್ಯ ಇಲ್ಲ ಅವರನ್ನು ಅಂತೇಳಿ ಹಾಗೆ ಅಷ್ಟು ರಾಷ್ಟ್ರದ ಬಗ್ಗೆ ಅವರಿಗೆ ಕಲ್ಪನೆ ಇದೆ ಮತ್ತು ರಾಷ್ಟ್ರದ ಬಗ್ಗೆ ರಾಜ್ಯದ ಬಗ್ಗೆ ಪ್ರತಿಯೊಂದು ಸೂಕ್ಷ್ಮ ವಿಚಾರಗಳು ಕೂಡ ಸಿದ್ದೇವೇಗೌಡರ ಗಮನಕ್ಕೆ ಬರುತ್ತದೆ ಮತ್ತು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅವರು ತಮ್ಮದೇ ಆದಂಥದ್ದು ದೃಷ್ಟಿಯನ್ನು ಇಟ್ಕೊಳ್ತಾರೆ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ ನಮ್ಮ ಶ್ರೀ ಕುಮಾರಸ್ವಾಮಿ ಅವರು ಅವರ ಜೊತೆಗೆ ಈಗ ಸಚಿವರಾಗಿ ಎಲ್ಲಿದ್ದಾರೆ ಅಲ್ಲಿ ಭೇಟಿಯಾಗಿ ಇಲ್ಲಿ ಬರ್ತೀನಿ ಅಂತ ಹೇಳಿದರು ಎರಡು ಮೂರು ಸಾರಿ ಕಾರ್ಯಕ್ರಮ ನಿಗದಿಯಾಗಿ ಮತ್ತು ಅದು ಮುಂದುವರೆಯಿತು ನಿಖಿಲ್ ಕುರುಸ್ವಾಮಿ ಅವರೇ ಮತ್ತು ಈ ಥರ ಎಲ್ಲ ಇಲ್ಲಿ ಪಕ್ಷದ ಶಾಸಕರೇ ಮತ್ತು ಮಾಜಿ ಶಾಸಕರೇ ಈಗ ಶ್ರೀ ದೇವೇಗೌಡರವರನ್ನು ನಾನು ಸ್ಮರಿಸಿದೆ ಅವರು ಡೆಲ್ಲಿಯಲ್ಲಿದ್ದಾಗ ನನಗೆ ಭಾಳ ಸಲ ಭೇಟಿ ಆಗ್ತಾರೆ ಮತ್ತು ಪ್ರತಿ ಬಾರಿ ಅವರು ರಾಜ್ಯಸಭೆಗೆ ಬಂದಾಗ ರಾಜ್ಯಸಭೆ ಒಮ್ಮೆ ಎಚ್ಚೆ ಎಚ್ಚೆತ್ತುಕೊಳ್ಳುತ್ತದೆ ಒಮ್ಮೆ ಎಚ್ಚೆತ್ತುಕೊಂಡು ಎಚ್ಚರಿಕೆಯಿಂದ ಅವರು ನೋಡ್ತಾರೆ ಅವರ ಮಾತುಗಳನ್ನು ಗಮನಿಸ್ತಾರೆ ಮತ್ತು ಅವರ ಗೌರವ ಕೊಡ್ತಾರೆ ಅವರು ಏನಾದರೂ ಮಾತಾಡಿದರೆ ಅದು ಕಟಕ್ ಒಂದು ಮಾತು ಎರಡು ತುಂಡು ಭಾಳ ಚೆನ್ನಾಗಿ ಅವರ ಮಾತುಗಳು ಇಡಿತವೆ ಹಾಗಾಗಿ ಅವರನ್ನು ರಾಜ್ಯಸಭೆಯಲ್ಲಿ ಭಾಳ ಗೌರವದಿಂದ ಎಲ್ಲರೂ ಕಾಣ್ತಾರೆ ಅಂತ ಮಹಾತ್ಮರನ್ನು ನಾ ಇವತ್ತು ಸ್ಮರಿಸಿ ಈಗ ಎಸ್ ಐ ಟಿ ಬಗ್ಗೆ ಈಗಾಗಲೇ ಅವರು ಹೇಳಿದ್ದಾರೆ ನಿಖಿಲ್ ಗುರು ಸಾವಿರ ಹಾಗಾಗಿ ನಾನು ಹೆಚ್ಚು ಮಾತಾಡೋ ಹಾಗಿಲ್ಲ ಯಾಕಂದರೆ ತನಿಖೆ ಪೂರ್ತಿ ಆಗಿಲ್ಲ ಸ್ವಲ್ಪ ಆಗಿದೆ ತನಿಖೆ ಹಾಗಾಗಿ ಅದು ಪೂರ್ತಿ ಆಗುವವರೆಗೆ ನಾನು ಏನು ಹೆಚ್ಚು ಮಾತಾಡೋದಿಲ್ಲ ಅಂತ ಹೇಳಿ ಇಷ್ಟೇ ಹೇಳುವಲ್ಲಿ ನಮ್ಮ ರಾಜ್ಯದ ಬಗ್ಗೆ ಬಹಳಷ್ಟು ದೊಡ್ಡ ಕಲ್ಪನೆಯನ್ನು ಇಟ್ಟುಕೊಂಡು ಪ್ರಗತಿಯ ಬಗ್ಗೆ ದೃಶ್ಯ ಇಟ್ಟುಕೊಂಡಂತಹ ದೇವೇಗೌಡ ಮತ್ತು ಕುಮಾರಸ್ವಾಮಿಯವರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಅವರನ್ನು ನಾನು ತುಂಬ ಗೌರವಿಸ್ತೇನೆ ಮತ್ತು ಈಗಾಗಲೇ ಬೋಜೇಗೌಡರು ಹೇಳಿದ ಹಾಗೆ ಇಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ ಭಾಗವಹಿಸಿದ್ದಾರೆ ಮತ್ತು ಅವರ ಸದಾ ದೃಶ್ಯ ಈಗಾಗಲೇ ನಿಖಿಲ್ ಗುರುಸ್ವಾಮಿ ಅವರು ಭಾಳ ಚೆನ್ನಾಗಿ ಕೆಲವು ಮಾತುಗಳನ್ನು ಹೇಳಿದ್ದಾರೆ ಕ್ಷೇತ್ರದಲ್ಲಿ ನಾವು ಹಿಂದೆ ನಮಗೆ ಬೇಕಾದದೇ ಕ್ಷೇತ್ರದಲ್ಲಿ ಯಾವುದೇ ತಪ್ಪುಗಳು ನಡೆಯೋದಂತೆ ನೋಡಿಕೊಳ್ಳೋದು ನನ್ನ ಜವಾಬ್ದಾರಿ ಯಾವುದೇ ತಪ್ಪುಗಳು ಅಥವಾ ಅಹಿತ ಘಟನೆ ನಡೆಯೋದನ್ನು ನಾನು ನೋಡ್ಕೊಳ್ತಾ ಇದ್ದೀನಿ ಅದರಲ್ಲೂ ಕೆಲವು ಅಪಾತಗಳು ಬಂದಾಗ ಅದನ್ನು ಎದುರಿಸಲಿಕ್ಕೆ ನಾವು ಭಾಳ ತಯಾರಿದ್ದೇವೆ ನಾನು ಮತ್ತು ನನ್ನ ಸೋದರ ತಯಾರಿದ್ದೇವೆ ನಾವೇ ಹಾಗಾಗಿ ನಾವು ಯಾವುದೇ ಕ್ಷೇತ್ರದಲ್ಲಿ ಇಂತಹ ಘಟನೆಗಳು ನಮ್ಮ ಕ್ಷೇತ್ರದಲ್ಲಿ ನಡೆದಿಲ್ಲ ನಡೆಯುವುದೂ ಇಲ್ಲ ಅಂತ ನಿಮಗೆ ಮಾತು ಕೊಡ್ತಾ ಮತ್ತು ಈಗ ಈ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಸತ್ಯ ಸತ್ಯಕ್ಕೆ ವಿರುದ್ಧವಾಗಿ ಯಾವುದು ನಡೆಯೋದಿಲ್ಲ ಈ ಕ್ಷೇತ್ರದಲ್ಲಿ ಹಾಗಾಗಿ ನಾವು ನಿಮ್ಮೆಲ್ಲರೂ ಕೂಡ ಇಷ್ಟು ಸಂಖ್ಯೆಯಲ್ಲಿ ಬಂದು ತಮ್ಮ ಪ್ರೀತಿಯನ್ನು ತೋರಿಸ್ತಾಕಿದ್ದ ಮೆಲ್ರಿಗೂ ನಾನು ತುಂಬ ಅಭಾರಿಯಾಗಿದ್ದೇನೆ ಮತ್ತು ಕ್ಷೇತ್ರದ ಸಂಪತ್ತು ಭಕ್ತರು ಭಕ್ತರೇ ಕ್ಷೇತ್ರದ ಸಂಪತ್ತು ಹಾಗಾಗಿ ಕ್ಷೇತ್ರ ಸಂಪತ್ತು ಬೇರೆ ಅಲ್ಲ ನಿಜವಾಗಿ ಭಕ್ತರೇ ಕ್ಷೇತ್ರ ಸಂಪತ್ತು ಈಗ ತಿರುಪತಿಗೆ ಯಾರು ಎಷ್ಟು ಸಂಪತ್ತಿದೆ ಅಂತಂದರೆ ಯಾರೇ ಟಿ ವಿವರು ಕೆಲವರು ಹೇಳ್ತಾರೆ ಆ ಅಷ್ಟು ಸಂಪತ್ತು ಆದರೆ ಅದು ತೂಕ ಮಾಡಲಿಕ್ಕೆ ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಭಕ್ತರು ಹೇಗೆ ಅವರನ್ನು ನಂಬ್ತಾರೆ ಅನ್ನೋದ್ರ ಮೇಲೆ ಅದರ ತೂಕ ಇದೆ ಪ್ರತಿಯೊಂದು ಬಾರಿ ಕೂಡ ತಿರುಪತಿ ವಿಷಯ ಬಂದಾಗ ಅಲ್ಲಿ ಹೇಗೆ ಇದ್ದ ಹಾಗೆ ಧರ್ಮಸ್ಥಳದಲ್ಲಿ ಕೂಡ ಅಪಾರವಾದ ಸಂಖ್ಯೆಯ ಭಕ್ತರು ಎಲ್ಲ ಕಡೆ ಇದ್ದಾರೆ ಮತ್ತು ಎಲ್ಲ ಕಡೆ ಸ್ವಾಮಿಯನ್ನು ನಂಬಿಕೊಂಡು ಇದ್ದಾರೆ ಮತ್ತು ಸ್ವಾಮಿಯನ್ನು ಭಕ್ತಿಯಿಂದ ಶ್ರದ್ಧೆ ನಂಬಿಕೊಂಡವರು ಇದ್ದಾರೆ ಅವರೆಲ್ಲರೂ ಕೂಡ ನಾನು ನೀವೆಲ್ಲರೂ ಕೂಡ ಸ್ವಾಮಿಯನ್ನು ನಂಬಿದ ನಂಬಿದವರಿಗೆಲ್ಲರಿಗೂ ಕೂಡ ಕೊಡುವವನು ನಂಬಿದವರಿಗೆ ನಂಬಿದು ಕರೆದರೆ ಓಗೊಡನೆ ಶಿವನು ಅಂತ ಮಾತಿದೆ ನಂಬಿ ಕರೆದರೆ ಓ ನನೇಶ್ವನು ಅಂತ ನಂಬಿ ಕರೆದರೆ ಓ ಅನ್ನೋದಿರಿತಾರೋ ದೇವರು ಅಂತ ನಿಮ್ಮೆಲ್ಲ ಅಷ್ಟು ಪ್ರೀತಿಯಿಂದ ಬಂದು ನಿಮಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಿ ಶ್ರೀ ಕುಮಾರಸ್ವಾಮಿ ಅಕೀಲಸ್ವಾಮಿ ಕುಮಾರಸ್ವಾಮಿ ಅವರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ ಅವರು ಯುವಕರಾಗಿ ಮಾತಾಡೋದು ನಾನು ಕೇಳಬೇಕು ಅಂತ ಇರ್ತದ ಇವತ್ತು ಕೇಳಿದ್ದೇನೆ ಹಿಂದೆ ನಾನು ಯಾವತ್ತವರು ಮಾತು ಕೇಳಿಲ್ಲ ಹಾಗಾಗಿ ಭಾಳ ಸಂತೋಷಪಟ್ಟಿದ್ದೇನೆ ಇವತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಇಲ್ಲಿಂದಲೇ ನಿಮಗೆ ನಿಮಗೆ ಮತ್ತು ದೇವಸ್ಥಾನಕ್ಕೆ ಇಲ್ಲಿಂದ ಇಲ್ಲಿಂದ ನಾನು ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಭೂಜೇಗೌಡರು ಯಾವಾಗಲೂ ಆ ಕಡೆ ಈ ಕಡೆ ಹೋಗುವಾಗ ಧರ್ಮಸ್ಥಳಕ್ಕೆ ಬಂದೇ ಬರ್ತಾರೆ ಅವರು ಬರದೇ ಹೋಗೋದೇ ಇಲ್ಲ ಯಾವ ಇಲ್ಲಿ ಈ ರೂಟಲ್ಲಿ ಹೋಗೋದಾದರೆ ಅವರ ಕಾರು ತನ್ನಷ್ಟಕ್ಕೆ ತಿರುಗ್ತದೆ ಬಲಗಡೆ ಎರಡು ಅಂದರೆ ಧರ್ಮಸ್ಥಳಕ್ಕೆ ಬಂದೇ ಬೋಜೇಗೌಡರು ಹೋಗುವುದು ಧರ್ಮಸ್ಥಳಕ್ಕೆ ಬರೆದವರು ಹೋಗುವುದಿಲ್ಲ ಹಾಗೆ ನಿರಂತರ ಸಂಪರ್ಕ ತಮ್ಮ ಕುಟುಂಬದವರಲ್ಲಿ ಇರತಕ್ಕಂಥದ್ದು ಬೋಜೇಗೌಡರ ಮೂಲಕ ಹಾಗಾಗಿ ಅವರಿಗೆ ವಿಶೇಷವಾದ ಪ್ರೀತಿಯ ಸನ್ಮಾನಗಳನ್ನು ಹೇಳಿ ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ ನಿಮ್ಮೆಲ್ಲರಿಗೂ ಸ್ವಾಮಿ ಅನುಗ್ರಹ ಇರಲಿ ನಿಮ್ಮ ಪ್ರೀತಿ ಹೀಗೆ ಉಳಿಯಲಿ ನಿಮ್ಮ ವಿಶ್ವಾಸ ಹೀಗೆ ಉಳಿಲಿ ಅಂತೇಳಿ ನಾನು ನಿಮಗೆಲ್ಲ ವ್ಯವಸ್ಥೆ ಮಾಡಬೇಕಿತ್ತು ಸರಿಯಾದ ವ್ಯವಸ್ಥೆ ಮಾಡಲಿಕ್ಕಾಗಲಿಲ್ಲ ಅನ್ಯಥ ಭಾವಿಸಬೇಡಿ ಅಂತ ಹೇಳಿದ ಸ್ವಾಮಿ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಕೊಡ್ತಾರೆ ಇವತ್ತು ಅಸಂಖ್ಯಾತ ಭಕ್ತರ ಸಮೂಹದಲ್ಲಿ ತಮಗೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಿದಂಥ ಕಾವಂದ್ರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯ ಧನ್ಯವಾದಗಳು ನಿಖಿಲ್ ಕುಮಾರ್ ಸ್ವಾಮಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ದಯಮಾಡಿ ತಾವೆಲ್ಲರೂ ಕೂಡ ಕಣ್ಣು ತುಂಬ್ಕೋಬೇಕು ಶ್ರೀ ದೇವೇಗೌಡರ ಕುಟುಂಬದಲ್ಲಿ ನಮ್ಮ ಕ್ಷೇತ್ರದ ಸಂಬಂಧ ಬಹಳ ಹಿಂದಿನದಲ್ಲಿ ಬಂದಿದೆ ನಾನು ರಾಜ್ಯಸಭೆಯಲ್ಲಿ ಕೂಡ ಇರಲಿ ರಾಜ್ಯಸಭೆಯಲ್ಲಿ ಕೂಡ ರಾಜ್ಯಸಭೆಯಲ್ಲಿ ಕೂಡ ಸಿ ದೇವೇಗೌಡರ ಜೊತೆಗಿರ್ತೇನೆ ವೀಲ್ ಚೇರಲ್ಲಿ ಬಂದವರು ಅಂತಂದರೆ ಮನಮೋಹನ್ ಸಿಂಗ್ ಮತ್ತು ದೇವೇಗೌಡರು ಮಾತ್ರ ಅವರು ಈಗಲೂ ಕೂಡ ಈ ವಯಸ್ಸಲ್ಲಿ ಕೂಡ ಅವರು ಓಡಾಡೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ ಮತ್ತು ಪ್ರತಿ ಬಾರಿ ಅವರು ರಾಜ್ಯಸಭೆಯಲ್ಲಿ ಒಳಗೆ ಹೋದವರು ಬದ್ ಕೇಳ್ತೇನೆ ನನಗೆ ಹೇಗೆ ಅದಕ್ಕೆ ಅವರು ಒಟ್ಟಿಗಿದ್ದವರು ಹೇಳುತ್ತಾರೆ ಸ್ವಾಮಿ ಅವರು ಬಂದೇ ಬರ್ತಾರೆ ಅವರು ತಡೆಯೋಕ್ಕೆ ಸಾಧ್ಯ ಇಲ್ಲ ಅವರನ್ನು ಅಂಥೇಳಿ ಹಾಗೆ ಅಷ್ಟು ರಾಷ್ಟ್ರದ ಬಗ್ಗೆ ಅವರಿಗೆ ಕಲ್ಪನೆ ಇದೆ ಮತ್ತು ರಾಷ್ಟ್ರದ ಬಗ್ಗೆ ರಾಜ್ಯದ ಬಗ್ಗೆ ಪ್ರತಿಯೊಂದು ಸೂಕ್ಷ್ಮ ವಿಚಾರಗಳು ಕೂಡ ಶ್ರೀ ಗಮನಕ್ಕೆ ಬರುತ್ತದೆ ಮತ್ತು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅವರು ತಮ್ಮದೇ ಆದಂಥದ್ದು ದೃಷ್ಟಿಯನ್ನು ತೋರನ್ನೇ ಇಟ್ಕೊಳ್ತಾರೆ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ ನಮ್ಮ ಶ್ರೀ ಕುಮಾರಸ್ವಾಮಿ ಅವರು ಅವರ ಜೊತೆಗೆ ಈಗ ಸಚಿವರಾಗಿ ಎಲ್ಲಿದ್ದಾರೆ ಅಲ್ಲಿ ಬೆಟ್ಟಿಯಾಗಿ ಬರ್ತೀನಿ ಅಂತ ಹೇಳಿದ್ರು ಎರಡು ಮೂರು ಸಲ ಕಾರ್ಯಕ್ರಮ ನಿಗದಿಯಾಗಿ ಮತ್ತು ಅದು ಮುಂದುವರಿಯಿತು ನಿಖಿಲ್ ಕುರುಸ್ವಾಮಿ ಅವರೇ ಮತ್ತು ಈ ಥರ ಎಲ್ಲ ಇಲ್ಲಿ ಪಕ್ಷದ ಶಾಸಕರೇ ಮತ್ತು ಮಾಜಿ ಶಾಸಕರೇ ಈಗ ದೇವೇಗೌಡರವರನ್ನು ನಾನು ಸ್ಮರಿಸಿದೆ ಅವರು ಡೆಲ್ಲಿಯಲ್ಲಿದ್ದಾಗ ನನಗೆ ಭಾಳ ಸಲ ಭೇಟಿ ಆಗ್ತಾರೆ ಮತ್ತು ಪ್ರತಿ ಬಾರಿ ಅವರು ರಾಜ್ಯಸಭೆಗೆ ಬಂದಾಗ ರಾಜ್ಯಸಭೆ ಒಮ್ಮೆ ಎಚ್ಚೆ ಎಚ್ಚೆತ್ತುಕೊಳ್ಳುತ್ತದೆ ನಮ್ಮ ಎಚ್ಚೆತ್ತುಕೊಂಡು ಎಚ್ಚರಿಕೆಯಿಂದ ಅವರು ನಾವು ನೋಡ್ತಾರೆ ಅವರ ಮಾತುಗಳನ್ನು ಗಮನಿಸ್ತಾರೆ ಮತ್ತು ಅವರ ಗೌರವ ಕೊಡ್ತಾರೆ ಅವರು ಏನಾದರೂ ಮಾತಾಡಿದರೆ ಅದು ಕಟಕ್ ಒಂದು ಮಾತು ಎರಡು ತುಂಡು ಭಾಳ ಚೆನ್ನಾಗಿ ಅವರ ಮಾತುಗಳು ಹಾಗಾಗಿ ಅವರನ್ನು ರಾಜ್ಯಸಭೆಯಲ್ಲಿ ಭಾಳ ಎಲ್ಲರೂ ಕಾಣ್ತಾರೆ ಅಂತ ಮಹಾತ್ಮರನ್ನು ಇವತ್ತು ಸ್ಮರಿಸಿ ಈಗ ಎಸ್ ಐ ಟಿ ಬಗ್ಗೆ ಈಗಾಗಲೇ ಅವರು ಹೇಳಿದ್ದಾರೆ ನಿಖಿಲ್ ಗುರು ಅವರು ಹೇಳಿದ್ದ ಹಾಗಾಗಿ ನಾನು ಹೆಚ್ಚು ಮಾತಾಡೋ ಹಾಗಿಲ್ಲ ಯಾಕಂದರೆ ತನಿಖೆ ಪೂರ್ತಿ ಆಗಿಲ್ಲ स्वलप आगे